ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ವೃಷಭ ರಾಶಿ ವಿಶೇಷವಾಗಿ ಜಾಗ್ರತೆ, ಯಾವ ದೊಡ್ಡ ಕಾರ್ಯವೂ ಮಾಡ್ಲಿಕ್ಕೆ ಹೋಗಬೇಡಿ. ಅಟ್ಲೀಸ್ಟ್ ಜೂನ್ ಮೊದಲನೇ ವಾರದವರೆಗೂ ರಿಕ್ವೆಸ್ಟ್ ಮಾಡ್ಕೋತೇನೆ. ಮೇವರೆಗೂ ಈ ಒಂದು ಹೆಚ್ಚು ಕಡಿಮೆ January, February, March, April, May, 3, 5, 15, 150 ದಿನ ನಾನಲ್ಲ, ನಾನವನಲ್ಲ, ಯಾವುದಾಗಲಿ ಯಾವುದ್ಯಾವುದೋ ಸ್ಕ್ಯಾಂಡಲ್ಸು, ಇನ್ನೊಂದು ಆರೋಗ್ಯ ಕೆಟ್ಟಿದೆ ಅಂದರೆ ಮಾತ್ರ ಅಲರ್ಟ್ ಆರೋಗ್ಯವಾಗಿದ್ಬಿಡಿ. ವೃಷಭ ರಾಶಿ, ವೃಷಭ ಲಗ್ನ, ದೊಡ್ಡ ಕಾರ್ಯ, ದೊಡ್ಡ ಇನ್ವೆಸ್ಟ್ಮೆಂಟ್, ದೊಡ್ಡ ಪ್ರಾಜೆಕ್ಟ್, ಅದ್ರಲ್ಲಿ ಮನೆ ಬದಲಾವಣೆ ಅದೊಂದು ಕೊಡುತ್ತೆ, ಜಾಗ ಬದಲಾವಣೆ ಒಂದು ಕೊಡುತ್ತೆ. ಸಾಲ ಮಾಡಿ ಮನೆ ಮಾಡ್ತೀನಿ, ಸಾಲ ಮಾಡಿ ಗಾಡಿ ತಗೋತೀನಿ, ಸಾಲ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತೇನೆ, ಖಂಡಿತ ಕೊಡುತ್ತೆ. ನಾನು ಹೇಳ್ತೇನೆ, ನನ್ನ ಅನುಭವ ಬೇಡ. ಯಾಕಂದ್ರೆ ಅಷ್ಟಮಾಧಿಪತಿಯಾಗಿರ್ತಕ್ಕಂಥ ಗುರು ನಿಮಗೆ ಕುಟುಂಬ ಸ್ಥಾನದಲ್ಲೇ ಇದ್ದು ಅಷ್ಟಮ ಸ್ಥಾನವನ್ನ ನೋಡ್ತಿದ್ದಾನೆ. ಎಲ್ಲರೂ ಹೇಳ್ತಾರೆ ಗುರುಬಲ ಅಂತ, ನಾ ಗುರು ಗುರುಸಾರದಲ್ಲೇ ಬಾಧಕಂ. ನಾನಾ ಅವಮಾನಗಳನ್ನ ಪಟ್ಟಿದ್ದೀರಿ. ನಿಮಗೆ ಮೇ ಕಳೆದು ಬಿಟ್ರೆ ಬಂಧನ ಯೋಗದಿಂದ ವಿಮುಕ್ತಿ. ನೀವು ಬಂಧನವೇ. 2025 ನಿಮ್ಮನ್ನು ಅರ್ಧ ತಿಂದಿದೆ. ಈ 150 ದಿನ ಇನ್ನೊಂದು 25% ತಿಂದು ಹಾಕ್ಬಿಡುತ್ತೆ. ಅದರಿಂದ ದೊಡ್ಡ ರಿಸ್ಕು, ದೊಡ್ಡ ವ್ಯವಹಾರ, ದೊಡ್ಡ ಇನ್ವೆಸ್ಟ್ಮೆಂಟ್, ದೂರದ ವ್ಯವಹಾರ, ದೂರದ ಕೆಲಸ, ಯಾವ ಕೆಲಸವಾದರೂ ಅದರಲ್ಲೂ military, police, government, legal department, ನಿಮ್ಮ ಮೇಲೆಯೇ ತನಿಖೆಗಳಾಗ್ಬಿಡ್ತವೆ, ನಿಮ್ಮ ಮೇಲೆಯೇ ಅಪವಾದಗಳಾಗ್ಬಿಡ್ತವೆ. ರಾತ್ರಿ ಜರ್ನಿಗಳು ಬೇಡ, ಡ್ರೈವರ್ಗಳು ಹುಷಾರಿರಿ, ಕಲಾ ಮಾಧ್ಯಮದಲ್ಲಿರೋರು ಹುಷಾರಿರಿ, ಚಿನ್ನ ಬೆಳ್ಳಿ ಬಂಗಾರ ವ್ಯಾಪಾರಸ್ಥರಂತೂ ಮೈಯೆಲ್ಲ ಕಣ್ಣಾಗಿರ್ಬೇಕು. ಅಲ್ಲಿ ನೋಡಿ, ಮೊನ್ನೆ ಹುಣಸೂರ್ ಹತ್ರ 5ರಿಂದ 7 ನಿಮಿಷದಲ್ಲಿ 8 kg ಬಂಗಾರ ಬಿಟ್ರೆ 80 kg ಬಂಗಾರನು ದೋಚ್ತಾರೆ. ಮಕ್ಕಳೇ ನೆನ್ಪಿಟ್ಕೊಳ್ಳಿ, ಎಲ್ಲಾ ಬಂಗಾರದ ವ್ಯಾಪಾರಿಗಳು 4-4 ಗನ್ ಮ್ಯಾನ್ ಇಟ್ಕೊಂಡ್ಬಿಡಿ. ನನ್ನ ಮಾತು ಕೇಳಿ, ಒಂದೊಂದು ಗನ್ ಮ್ಯಾನ್ಗೆ 40,000 ರೂಪಾಯಿಂದ 50,000 ರೂಪಾಯಿ ಆಗುತ್ತೆ. 4-4 ಶೂಟ್ ಎಟ್ ಸೈಟ್ ಅನ್ನೋ ತರ.
ಖಂಡಿತ ಅವ್ರನ್ನ ಎಂಥ ಎಕ್ಸ್ಪರ್ಟ್ಸ್ನ ಇಡಬೇಕು ಅಂತ ಹೇಳ್ದ ಅಂದ್ರೆ ಬಂದವ್ರನ್ನ ಸ್ಕ್ಯಾನ್ ಮಾಡಿ ಬಿಸಾಕ್ಬಿಡ್ಬೇಕು ಅವ್ರು. ಅಲ್ಲೊಂದು ಸ್ಕ್ಯಾನರ್ಗಳು ಇಟ್ಕೊಳ್ಳಿ ಸ್ಟ್ರಿಕ್ಟ್ಲಿ. ಖಂಡಿತ ಈ 2026 ನೆನ್ಪಿಟ್ಕೊಳ್ಳಿ, ಏವಿಯೇಷನ್ ಇಂಡಸ್ಟ್ರಿಯಲ್ಲಿ ದೊಡ್ಡ ಅವಘಡಗಳಾಗ್ತವೆ. ಧನುಸು ರಾಶಿ ಖಂಡಿತ ಶನಿ ದೃಷ್ಟಿ, ಕುಜ ಪಕ್ಕದಲ್ಲಿ ರಾಹು, ಏರ್ಲೈನ್ಸ್ ನೋಡಿ ಆಲ್ರೆಡಿ GST tax ಬಡ್ದಿರ್ಬೇಕು ಒಂದು 450 ಕೋಟಿ ಇಂಡಿಗೋ ಮೇಲೆ. ಸರಿಯಾಗಿ ಹೊಡಿಬೇಕು ಅವ್ರಿಗೊಂದು 5,000 ಕೋಟಿ ಫೈನ್ ಹಾಕ್ಬೇಕು. ಐದೇನು 10,000 ಕೋಟಿ ಅಲ್ಲಾಡಿಸ್ಬಿಡ್ಬೇಕು ಅವ್ರಿಗೆ. ಪಬ್ಲಿಕ್ ಜೊತೆ ಆಟ ಆಡ್ತೀರಾ, ಪಬ್ಲಿಕ್ ಕೇಳೋರು ಯಾರೂ ಇಲ್ವಾ ಅಂತ. ಸೊ ಬಂಗಾರದ ವರ್ತಕರುಗಳು ತುಂಬಾ ಹುಷಾರಾಗಿರಿ. ಅದರಲ್ಲೂ ವೃಷಭ ರಾಶಿ ನಿಮ್ಮ ಮೇಲೆ ಇನ್ಕಮ್ ಟ್ಯಾಕ್ಸು ರೈಡ್ ಹಾಕ್ಬೋದು. ಟ್ಯಾಕ್ಸ್ ರೈಡು, ಸೇಲ್ಸ್ ಟ್ಯಾಕ್ಸು, ಮುಚ್ಚಿಟ್ಟಿದ್ದು, ದೋಚಿದ್ದು, ಬಾಚಿಟ್ಟಿದ್ದು. 8ನೇ ಮನೇಲಿ ಅಷ್ಟು ಗ್ರಹಗಳಿದೆ ಮಗು. ಜೂನ್ ಮೊದಲನೇ ವಾರದವರೆಗೂ ನೆನಪಿಟ್ಟುಕೊಳ್ಳಿ, ನರಸಿಂಹರ ಆರಾಧನೆ, ನರಸಿಂಹ ಪೂಜೆ. ಲಕ್ಷ್ಮೀನಾರಾಯಣ, ಲಕ್ಷ್ಮಿ ಅಷ್ಟಮದಲ್ಲಿ ಮಲಗಿದೆ, ನಾರಾಯಣ ಅಷ್ಟಮದಲ್ಲಿ ಮಲಗಿದೆ ವೃಷಭ ರಾಶಿಯವರಿಗೆ. ಜಾಗ್ರತೆ ಜಾಗ್ರತೆ. ಸೊ ಅದರಿಂದ ಎಲ್ಲಿಯಾದ್ರೂ ಹತ್ತಿರದಲ್ಲಿ ಬಾಲಾಜಿ ದೇವಸ್ಥಾನ, ಹನುಮರ ದೇವಸ್ಥಾನ, ನರಸಿಂಹರ ದೇವಸ್ಥಾನ ಆಗ್ತಿಲ್ಲ. ಸರ್ವ ತೀರ್ಥಮಯೀ ಮಾತ, ನಿಮ್ಮ ತಾಯಿ ಆಶೀರ್ವಾದ ತಗೊಳ್ಳಿ. ಅಮ್ಮನಿಗೆ ಮೀರಿದ ತೀರ್ಥಕ್ಷೇತ್ರವಿಲ್ಲ. ಸರ್ವ ದೇವಮಯೀ ಪಿತ, ಅಪ್ಪನಿಗೆ ಮೀರಿದ ದೇವರಿಲ್ಲ. ಅವರ ಆಶೀರ್ವಾದ ತಗೊಂಬಿಡಿ ಸಾಕು, ಎಲ್ಲೂ ಹೋಗ್ಲಿಕ್ಕೆ ಆಗ್ತಿಲ್ಲ. ಅಯ್ಯ ನೀವೇ ಅಲ್ಲಿ ನಿಂತ್ಕೊಂಬಿಡಿ. ಮಾರ್ಕಂಡೇಯರು ಹೋಗಿ ಹೇಗೆ ಶಿವಲಿಂಗದ ಗರ್ಭಗುಡಿಯಲ್ಲಿ ಹೋಗಿ ಶಿವನನ್ನು ಅಪ್ಕೊಬಿಟ್ರೋ ನೀವು ಅಪ್ಕೊಳ್ಳಿ, ಬಚಾವಾಗ್ಬಿಡ್ತಾರೆ. ಅಕ್ಕ ತಂಗಿರ ಜೊತೆ ಮಧುರವಾಗಿರಿ. ಅವ್ರಿಗೇನಾದ್ರೂ ಹಣ್ಣು ಕಾಯಿ, ಸಂಗಾತಿ ಜೊತೆ ಡೈವರ್ಸ್ ಕೇಸುಗಳಿದ್ರೆ ಉಲ್ಪಣವೇ. ಅವ್ರಿಗೇನಾದ್ರೂ ಅನಾರೋಗ್ಯ ಕೇಸುಗಳಿದ್ರೆ ಉಲ್ಪಣವೇ. ಸ್ವಲ್ಪ ಎಚ್ಚರಿಕೆ, ದೊಡ್ಡದೇನು ಮಾಡಕ್ ಹೋಗ್ಬೇಡಿ ಅಷ್ಟೇ. ನನ್ನ ಟೈಮ್ ಚೆನ್ನಾಗಿಲ್ಲ ಅಂತ ಹೇಳಿದಾಗ ಗಂಜಿನೇ ತಿನ್ಬೇಕು. ಡಾಕ್ಟರ್ ಹೇಳಿದಾರಲ್ವಾ, ಹಾಲ್ಟ್ your operations ರೀ, 15 ದಿನ ಎಲ್ಲಿ ಕೆಲ್ಸಕ್ಕೆ ಹೋಗ್ಬಾರ್ದು, ನೀವು ಬೆಡ್ ರೆಸ್ಟ್ ಅಲ್ಲಿ ಇರ್ಬೇಕು, ಗಂಜಿನೇ ತಿನ್ಬೇಕು, ಹಣ್ಣು ತಿನ್ಬೇಕು, ಒಂದು ರವೆ ಗಂಜಿ ಕುಡೀರಿ, ಒಂದು ಚಿಕ್ಕದಾಗಿ ಹಾಲು ಕುಡೀರಿ, ಈ ತರ ಹೇಳ್ತಾರೆ ಡಾಕ್ಟ್ರು. ಬೆಡ್ ರೆಸ್ಟು ಅಷ್ಟೇ, ಆನಂದವಾಗಿರಿ. ಅದಕ್ಕೆ ಮೀರಿದ ಇನ್ನೇನ್ ಬೇಕು ನಿಮಗೆ? ಇಲ್ಲ ಇಲ್ಲ ನಾನು ಮಾಡ್ತೇನೆ ಲಕ್ಸುರಿಯಾಗಿ, ಮತ್ತೆ ಇನ್ನೊಂದು ಮಾಡ್ತೇನೆ ಇನ್ನೊಂದು ಮಾಡ್ತೇನೆ ಅಂದ್ರೆ ನಾವು ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಗ್ರಹಗಳಿಗೆ ಸಂಬಂಧಪಟ್ಟಂಥದ್ದಾಗಿಯೇ ಇನ್ನಷ್ಟು ಕಾಂಟ್ರವರ್ಸಿ, ಕಲಾ ಮಾಧ್ಯಮದಲ್ಲಿರೋರು ಕಾಂಟ್ರವರ್ಸಿಗಳಲ್ಲಿ ಸಿಕ್ಕಾಕೊಬಿಡ್ತೀರ. ಜಡ್ಜ್ಗಳು, ಡಾಕ್ಟ್ರುಗಳು, ಲಾಯರ್ಗಳು, ಪೊಲೀಸು, ಯಾವ ರಂಗವಾದರೂ ಅಲ್ಲೊಂದು ತಲ್ಲಣ ಉಂಟು. ವೃಷಭ ರಾಶಿ, ವೃಷಭ ಲಗ್ನ, ನೀವು ಮಾಡೋ ಕೆಲಸದ ಹತ್ರನೇ ಕಿರಿಕಿರಿ, ನಿಮ್ಮ ಮೇಲೆ ಹಿಂಗ್ ನೋಡ್ತಾರೆ.
ನೀವು ಹೆಂಗಿರ್ಬೇಕು ಅಂದ್ರೆ ಒಂದು ಪೌರ್ಣಮಿಯ ಚಂದ್ರನಂತಿರ್ಬೇಕು. ತಣ್ಣಗೆ ಯಾರೇನಾದ್ರೂ ಮಾಡ್ಕೋ ಹೋಗ್ರೋ. ನನ್ ಕಿವಿ ಬಂದ್ ಮಾಡ್ಕೊಬಿಟ್ಟಿದ್ದಾನೆ, ಕುದುರೆಗೆ ಲಗಾಮ್ ಹಾಕ್ದಾಗ ನಾನೇನೂ ನೋಡ್ತಿಲ್ಲಪ್ಪ ಅಂತ. ಅಷ್ಟನ್ನು ಮಾಡ್ಕೊಳ್ಳಿ. ಒಂದು ಪುಟ್ಟದಾಗ ಆಯ್ತು ಅಂದ್ರೆ ಒಂದು ಪೂರ್ಣಿಮಾ ಮಾಲೆ ಧರಿಸಿ. So that keeps you soothing. ಅಷ್ಟು ಮಾಡಿ. ಸೊ ಅದು ಏನು ಶೇಕ್ ಮಾಡಲ್ಲ, ಅದೊಂದು ಮಾಡ್ಕೊಳ್ಳಿ.